2025 ಫ್ಲೆಮಿಂಕೋ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅವರ ಕ್ಯಾಲೆಂಡರ್ ಶೂಟಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೀವಿ. ತುಂಬ ಸಂತೋಷ ಅನಿಸ್ತಾ ಇದೆ.
2025ರ ಯುಗಾದಿ ಹಬ್ಬದ ಕ್ಯಾಲೆಂಡರ್ ಶೂಟ್ನಲ್ಲಿ ಫ್ಲೆಮಿಂಗೋ ಫಿಲ್ಮ್ ಇನ್ಸ್ಟಿಟ್ಯೂಟ್ ಹುಡುಗರ ಜೊತೆಯಲ್ಲಿ ನಾನು ವೈಜಯಂತಿ ಮೇಡಮ್ ಜೊತೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ. ನಂಗೆ ತುಂಬ ಸಂತೋಷ ಆಗ್ತಾ ಇದೆ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ನಮಸ್ಕಾರ, ನನ್ನ ಹೆಸರು ರಂಜಿನಿ. ಇವತ್ತು ಯುಗಾದಿ ಕಾನ್ಸೆಪ್ಟ್ನ ತೊಗೊಂಡು ಬಂದಿದ್ದಾರೆ ಫ್ಲೆಮಿಂಗೋದವರು. ತುಂಬ ಖುಷಿ ಆಗ್ತಾ ಇದೆ. ಖುಷಿ ದುಪ್ಪಟ್ಟಾಗೋದಕ್ಕೆ ಏನು ಕಾರಣ ಅಂತಂದರೆ ನಮ್ಮ ಜೊತೆ ವೈಜಯಂತಿ ಕಾಶಿ ಮ್ಯಾಮ್ ಇದ್ದಾರೆ, ಹಾಗೆ ನಾಗೇಶ್ ಮಯ್ಯ ಸರ್ ಇದ್ದಾರೆ. ಸೊ ಇದಕ್ಕಿನ್ನ ಸಂಭ್ರಮ ಬೇಕಿಲ್ಲ ಯುಗಾದಿ ಮಾಡೋದಕ್ಕೆ ಅಂತ ಅನಿಸುತ್ತೆ. Thank you, ಧನ್ಯವಾದಗಳು.
ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ನನ್ನ ಹೆಸರು ರಾಮ್ ಅಂತ. ಫ್ಲೆಮಿಂಗೋ ಇನ್ಸ್ಟಿಟ್ಯೂಟಿನಿಂದ ಕ್ಯಾಲೆಂಡ್ರ್ ಫೋಟೋಶೂಟ್ ಆ್ಯಡ್ಗೆ ಬಂದಿದ್ದೇನೆ.
ಎಲ್ರಿಗೂ ಹಾಯ್. ಇವತ್ತು ಫಿಲಮಿಂಗೋ ಅಕಾಡೆಮಿ ಕಡೆಯಿಂದ ನಾವು 2025 ಕ್ಯಾಲೆಂಡರ್ ಶೂಟ್ ನಡೀತಿದೆ. ವೈಜಯಂತಿ ಮ್ಯಾಮ್ ಮತ್ತು ನಾಗೇಶ್ ಸರ್ ಜೊತೆ ಮಾಡ್ತಿರೋದು ತುಂಬ ಖುಷಿ ಇದೆ. ಹಾಗೆ ಎಲ್ರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಸರ್ವರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಶ್ರೀರಾಮ್. ಸೊ 2025ರ ಯುಗಾದಿ ಹಬ್ಬದ ಕ್ಯಾಲೆಂಡರ್ ಶೂಟ್ಗೆ ಅಂತ ಬಂದಿದ್ದೀವಿ. ಸೊ ಇವತ್ತು ವೈಜಯಂತಿ ಕಾಶಿ ಮೇಡಮ್ ಹಾಗೆಯೇ ನಾಗೇಶ್ ಮಯ್ಯ ಸರ್ ಬಂದಿದ್ದಾರೆ. ಬಹಳನೇ ಸಂತೋಷ ಇದೆ. ಹಾಗೆಯೇ ಫ್ಲೆಮಿಂಗೋ ಸಂಸ್ಥೆಯಿಂದ ನಡೀತಾ ಇರೋದು ತುಂಬಾ ಖುಷಿ ತಂದಿದೆ. Thank you so much.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನನ್ನ ಹೆಸರು ಸೌಮ್ಯ ಅಂತ. ನಾನು ಫ್ಲೆಮಿಂಗೋ ಅಕಾಡೆಮಿ ಕಡೆಯಿಂದ ನಡೀತಾ ಇರೋ ಕ್ಯಾಲೆಂಡರ್ ಶೂಟ್ಗೆ ಬಂದಿದ್ದೆ. ತುಂಬ ಖುಷಿ ಆಗ್ತಿದೆ.
ನನ್ನ ಹೆಸರು ಬಾಬು ಅಂತ. ಫ್ಲೆಮಿಂಗೋ ಇನ್ಸ್ಟಿಟ್ಯೂಟ್ ಕಡೆಯಿಂದ ನಾನು ಫಸ್ಟ್ ಟೈಮ್ ಫೋಟೋ ಶೂಟ್ ಮಾಡಿಸ್ತಾ ಇರೋದು. ಇವರು ಇನ್ಸ್ಟಿಟ್ಯೂಟ್ ಕಡೆಯಿಂದ ನಾಗೇಶ್ ಮಹೇಶ್ ಸರ್ ಮತ್ತು ವೈಜಯಂತಿ ಮ್ಯಾಮ್ ಜೊತೆ ಫೋಟೋ ಶೂಟ್ ಮಾಡಿಸ್ತಾ ಇರೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ. Thank you. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ. ನಾನು ಧವನ್ ಸುಹ ಮಾತಾಡ್ತಾ ಇದ್ದೀನಿ. ವರ್ಷಿಣಿ ಅಂಬಿಗ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ಗೆ ನನ್ನ ಹೃತ್ಪೂರ್ವಕದ ಅಭಿನಂದನೆಗಳು. ಆ್ಯಕ್ಚುಲಿ ಇವತ್ತು ನಮ್ಮ ಇನ್ಸ್ಟಿಟ್ಯೂಷನ್ ಫ್ಲೆಮಿಂಗೋ ಫಿಲ್ಮ್ ಇನ್ಸ್ಟಿಟ್ಯೂಷನಲ್ಲಿ ಕ್ಯಾಲೆಂಡರ್ ಶೂಟ್ ನಡೀತಾ ಇದೆ. ತುಂಬ ಖುಷಿ ಇದೆ. ನಮ್ಮ ಎಲ್ಲ ಸ್ಟೂಡೆಂಟ್ಸ್ಗಳು ಇಲ್ಲಿ ಬಂದು ಸಂಭ್ರಮದಲ್ಲಿ ಪಾಲ್ಗೊಂಡು ಒಂದು ಮದುವೆ ಮನೆ ಸಂಭ್ರಮ ಅಥವಾ ಒಂದು ಹಬ್ಬದ ಸಂಭ್ರಮ, ಆ ಥರ ಎಲ್ಲರೂ ತುಂಬ ಚೆನ್ನಾಗಿ ರೆಡಿಯಾಗಿ ಮೇಕಪ್ಪು, ಕಾಸ್ಟ್ಯೂಮ್ಸು, ಆಕ್ಸರೀಸು ಎಲ್ಲ ಯೂಸ್ ಮಾಡಿ ತುಂಬ ಚೆನ್ನಾಗಿ ಖುಷಿ ಖುಷಿಯಿಂದ ರೆಡಿಯಾಗಿ ಇವತ್ತು ಶೂಟ್ನ ಅಟೆಂಡ್ ಮಾಡ್ತಾ ಇದ್ದಾರೆ. ಅದನ್ನ ನೋಡೋಕ್ಕೆ ನಮ್ಮ ಇನ್ಸ್ಟಿಟ್ಯೂಷನ್ ಅವರಿಗೆ ಮತ್ತು ನಮಗೆ ಬಹಳ ಖುಷಿ ಇದೆ. ಅದಕ್ಕೆ ತಕ್ಕನಂತೆ ದೇವಸ್ಥಾನಕ್ಕೊಂದು ಕಳಶ ಇರುತ್ತಲ್ಲ, ಆ ಥರ ಇವತ್ತು ಆ ಕಳಸದ ರೂಪದಲ್ಲಿ ನಮ್ಮ ಸೆಲೆಬ್ರಿಟೀಸ್ಗಳು ಸಾಥ್ ಕೊಡ್ತಾ ಇದ್ದಾರೆ. ನಾಗೇಶ್ ಮಯ್ಯ ಸರ್ ಆಗಿರ್ಬೋದು, ಅಥವಾ ವೈಜಯಂತಿ ಕಾಶಿ ಮೇಡಮ್ ಆಗಿರ್ಬೋದು, ರಜನಿ ಅವರಾಗಿರ್ಬೋದು, ಮತ್ತು ಚಂದ್ರಕಲಾ ಮೋಹನ್ ಅವರಾಗಿರ್ಬೋದು, ಹಾಗೆ ಸಾಕಷ್ಟು ಜನ ಹಿರಿಯ ನಟಿ ಸತ್ಯಭಾಮ ಅವರಾಗಿರ್ಬೋದು, ಇಂಥವರೆಲ್ಲ ಬಂದು ನಮ್ಗೆ ಸಾಥ್ ಕೊಡ್ತಾರೆ. ತುಂಬ ಖುಷಿ ಇದೆ. ಇವತ್ತು ಸೆಲೆಬ್ರಿಟಿ ಕ್ಯಾಲೆಂಡರ್ ಶೂಟ್ನ ನಾವು ಮಾಡ್ತಾ ಇದ್ದೀವಿ ಇತ್ತು ನಮ್ಮ ರಿಯಲ್ ಸೆಲೆಬ್ರಿಟಿ ಸ್ಟೂಡೆಂಟ್ಗಳ ಜೊತೆ, ಆಯಿತಾ? ಅದು ನಮಗೆ ತುಂಬ ಖುಷಿ ಇದೆ. I am very happy for that. ಹೀಗೆ ಎಲ್ಲರೂ ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಇನ್ಸ್ಟಿಟ್ಯೂಷನ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you, thank you so much.
ನಮಸ್ಕಾರ, ನಾನು ನಿಮ್ಮ ನಾಗೇಶ್ ಮಯ್ಯ ಮಾತಾಡ್ತಾ ಇದ್ದೀನಿ. ಫ್ಲೆಮಿಂಗೋ ಫಿಲ್ಮ್ ಇನ್ಸ್ಟಿಟ್ಯೂಟ್ 2013ರಲ್ಲಿ ಆರಂಭ ಆಯಿತು. ಈಗ 2025, ಅಂದರೆ 12 ವರ್ಷ ಆಯಿತು. 12 ವರ್ಷ ಒಂದು ಸಂಸ್ಥೆಯನ್ನು ಯಶಸ್ವಿಯಾಗಿ ನಡೆಸೋದು ದೊಡ್ಡ ಸಾಹಸದ ಕೆಲಸ. ಅಂತಹ ಸಾಹಸವನ್ನು ಈ ಇನ್ಸ್ಟಿಟ್ಯೂಟ್ ರೂವಾರಿ ದಯಾವಂತ್ ಅವರು ಮಾಡಿದ್ದಾರೆ. ಈಗ ನಾವು ಯಾವುದೇ ಒಂದು ಫೀಲ್ಡಲ್ಲಿ ಕೆಲಸ ಮಾಡಬೇಕು ಅಂದರೆ ಒಂದು ಮಟ್ಟದ ತರಬೇತಿ ಬೇಕಾಗತ್ತೆ. ಅದರಲ್ಲೂ particularly cinema field, TV field ಅಂದರೆ ಇಲ್ಲಿ ತರಬೇತಿ ಈಗ ಒಂದು ಮಸ್ಟ್ ಅಂತ ಹೇಳ್ಬೋದು. ಯಾಕೆಂದರೆ ಅಲ್ಲಿ ನಾವು ಆ್ಯಕ್ಟ್ ಮಾಡಬೇಕು ಅಂದರೆ ಎಲ್ಲ ಒಂದೊಂದೇ ಟೇಕಲ್ಲಿ ಅಥವಾ ಆದಷ್ಟು ಬೇಗ ಓಕೆ ಮಾಡಬೇಕಾಗತ್ತೆ. ಅದು ಸೀದಾ ನೇರವಾಗಿ ನಾವು ಕ್ಯಾಮ್ರಾ ಮುಂದೆ ಹೋದರೆ ಸ್ವಲ್ಪ ಕಷ್ಟದ ಕೆಲಸ ಅದು. ಅಲ್ಲಿ ಲೇಟ್ ಆದಷ್ಟು ಪ್ರೊಡಕ್ಷನ್ ಕಾಸ್ಟು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ. ಸೊ ನಾವು ಒಂದು ಇದು ಸಿನಿಮಾ ಫೀಲ್ಡಲ್ಲಿ ಅಥವಾ ಧಾರಾವಾಹಿ ಫೀಲ್ಡಲ್ಲಿ ನಮ್ಮ ಭವಿಷ್ಯನ ನಾವು ನೋಡಬೇಕು ಅಂದರೆ ಒಂದು ಒಳ್ಳೆ ಇನ್ಸ್ಟಿಟ್ಯೂಟಲ್ಲಿ ತರಬೇತಿ ತಗೊಂಡು ಹೋಗೋದು ಒಂದು ಒಳ್ಳೆ ಸಲಹೆ ನಂದು. ಸೊ ಆ ನಿಟ್ಟಿನಲ್ಲಿ ಫ್ಲೆಮಿಂಗೋ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅವರು ತುಂಬ ಕೆಲಸ ಮಾಡ್ತಾ ಇದ್ದಾರೆ. ನುರಿತ ಅಧ್ಯಾಪಕರನ್ನ ಇಟ್ಕೊಂಡು, ಅಂದರೆ ಭವ್ಯ ಮೇಡಮ್ ಇರ್ಬೋದು, ಪದ್ಮಾ ವಾಸಂತಿ ಅವರು ಇರ್ಬೋದು, MD Kaushik ಅವರು ಇರ್ಬೋದು, ಇವರೆಲ್ಲ ಸಿನಿಮಾದಲ್ಲಿ ದೊಡ್ಡ ಹೆಸರು ಮಾಡಿರೋರು. ಅಂಥವ್ರ ಮೂಲಕ ಈಗ ತರಬೇತಿ ಕೊಡ್ತಾ ಇದ್ದಾರೆ. ಈಗ ರಜನಿ ಮೇಡಮ್ ಅವರು ಸಾಕಷ್ಟು ಸೀರಿಯಲ್, ಸಿನಿಮಾ ಎಲ್ಲ ಮಾಡಿದ್ದಾರೆ. ಅಂಥವರಿಂದ ತರಬೇತಿ ಕೊಟ್ಟು ಮಕ್ಕಳನ್ನ ತಯಾರು ಮಾಡಿ TV field, cinema ಫೀಲ್ಡಲ್ಲಿ ಬಿಟ್ಟಿದ್ದಾರೆ. ಅವರೆಲ್ಲ ಅಲ್ಲೂ ಕೂಡ ಒಳ್ಳೆ ಹೆಸರನ್ನೇ ಮಾಡಿದ್ದಾರೆ. ತುಂಬ ಒಂದು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ದೇವನ್ಸ್ ಅವರೇ, ಆಲ್ the best. ನಿಮ್ಮ ಈ ಕೆಲಸ ಹೀಗೆ ಮುಂದುವರ್ಸ್ಕೊಂಡು ಹೋಗಿ, ನಿಮ್ಮಿಂದ ಈ ಥರದ ಕಾರ್ಯಗಳೆಲ್ಲ ಆಗಲಿ. ಆಲ್ the best Devan ಅವರೇ.
Thank you, sir.
ಒಳ್ಳೆಯದಾಗಲಿ.
ನಾನು ವೈಜಯಂತಿ ಕಾಶಿ. ಧವನ್, ಕಂಗ್ರ್ಯಾಚುಲೇಷನ್ಸ್. ನಾನಿಲ್ಲಿ ಬಂದ ಕೂಡಲೇ ಎಷ್ಟು ಆರ್ಗನೈಸ್ಡ್ ಆಗಿದೆ ಮತ್ತು ಇನ್ಸ್ಪೈರಿಂಗ್ ಆಗಿದೆ. ಎಲ್ಲ ಏಜ್ ಗ್ರೂಪ್ ಮಕ್ಕಳು ಎಂಥೂಸಿಯಾಸಮಿಂದ ವರ್ಕ್ ಮಾಡ್ತಾ ಇದ್ದಾರೆ ಮತ್ತು ನಿಮ್ಮ ಸ್ಟಾಫು ಸಹ is so organised. ನಂಗೆ ಬಹಳ ಸಂತೋಷ ಆಗಿದ್ದು, ಫಸ್ಟ್ ಆಫ್ ಆಲ್, ನೀವೇ ಒಂದು ಡೈನಾಮಿಕ್ ಪರ್ಸ್ನಾಲಿಟಿ, ಜೊತೆಗೆ you are inspiring others. ಬರೀ ಫಿಲಮ್ ಆ್ಯಕ್ಟಿಂಗ್ ಹೇಳ್ಕೊಡೋದಾಗಲಿ ಅಥವಾ ಡಾನ್ಸ್ ಹೇಳ್ಕೊಡೋದಾಗಲಿ ಅಷ್ಟೇ ಇಲ್ಲ, ಈ ವರ್ಷ ನೀವು ಕ್ಯಾಲೆಂಡರ್ ಶೂಟ್ ಮೂಲಕ ತುಂಬ ಸೆಲೆಬ್ರಿಟೀಸ್ನ ನಿಮ್ಮ ಸ್ಟೂಡೆಂಟ್ಸ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀರಿ. ಅವ್ರಿಗೆ ಹಬ್ಬದ ಬಗ್ಗೆನೂ ಒಂದು ಅರಿವಿರಲಿ, ಜೊತೆಗೆ ಒಂದು ಕ್ಯಾಮ್ರಾನ ಫೇಸ್ ಮಾಡೋದು ಹೇಗೆ, ಅದರ ಬಗ್ಗೆ ಸೆಲೆಬ್ರಿಟೀಸ್ ಜೊತೆ ಬಿಹೇವ್ ಮಾಡೋದು ಹೇಗೆ ಅನ್ನೋದನ್ನು ನೀವು ಒಂದು ಲೆಸನ್ ಮೂಲಕ ಈ ಒಂದು ಫ್ಯೂಚರ್ ವಿಷನ್ ಇಟ್ಕೊಂಡು ಮಾಡ್ತಾ ಇದ್ದೀರಿ. I am very happy about it. ಆಮೇಲೆ thanks, ನಮಗೂ ಒಂದು ಅವಾರ್ಡ್ ಕೊಟ್ಟಿದ್ದೀರಿ, ವಿಜಯ್ ಕಾಶಿಗೂ ನನಗೂ, ಜೊತೆಗೆ ಸುಮಾರು ಜನಕ್ಕೆ. ಸತತವಾಗಿ ಒಂದು ಸಂಸ್ಥೆನ ಇಷ್ಟು ಸಕ್ಸಸ್ಫುಲ್ಲಾಗಿ 12 ವರ್ಷ ನಡೆಸೋದು ಈಸಿ ಅಲ್ಲ.